ಮಾಡಿ ಮಾಡಿ ಅಲ್ಲಿ ಮಾಡ್ಕೊಂಡು ಇಲ್ಲೇ ಬಂದು
ದ್ವಾರಕೀಶ್
Sir back Kannada.
Kannada ಚಿತ್ರರಂಗದ
ಟೈಮಿಂದ 3:30 4 ಗಂಟೆವರೆಗೂ ವೆಯ್ಟ್ ಮಾಡಿದ್ದೀನಿ.
ಓ.
ಮಹಾನ್ ನಟ,
5 ನಿಮಿಷ 5 ನಿಮಿಷ 5 ನಿಮಿಷ ಕೊನೆ ಸಿಕ್ಕ. ಆಮೇಲೆ
ಮಹಾನ್ ನಿರ್ಮಾಪಕರು. ತನ್ನ ಜೀವನ ಉದ್ದಕ್ಕೂ ಸಹ ಇನ್ನೊಬ್ಬರನ್ನ ನಗಿಸ್ತಾ ತಾನು ನಗ್ತಾ 83 ವರ್ಷ ಕನ್ನಡ ಚಿತ್ರರಂಗದಲ್ಲಿ
ಅವರು ಬಾರ್ಗವೇನ ಅವರು ಅಷ್ಟೇ, ನಮಗೂ ಬೈಕ್ ಇಲ್ಲ. ಕೆಲಸ ಖಾಲಿ ಅದು
ಬದುಕಿ ಬಾಳ್ದಂಥದ್ದು. ಬಹುಶಃ ನಾವೆಲ್ಲ ಅವರ ಸಿನಿಮಾವನ್ನು ನೋಡಿಕೊಂಡು ಬೆಳೆದವರು.
ನಾನೊಂದು
ಗೋಕಾಕ್ ಚಳುವಳಿಯಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ನಾಡಿನ ಉದ್ದಗಲಕ್ಕೂ
ಹಲೋ, ಅವ್ರು ಸಾರ್ ಬರ್ತಾರೆ.
ಆ ಗೋಕಾಕ್ ಚಳುವಳಿಯ ಹೋರಾಟದಲ್ಲಿ ಪಾಲ್ಗೊಂಡಂಥವ್ರು.
ನಾನು ಊಟಕ್ಕೆ ಹೋಗಿದ್ದೆ ಅಂತ ಹೇಳಿ. ಊಟಕ್ಕೆ ಹೋಗೋ ಥರ ಇದೆಯಾ? ಅದಕ್ಕೆ 2 ನಿಮಿಷದಲ್ಲಿ ಬೇಗ ಬನ್ನಿ.
ಕರ್ನಾಟಕದ
ಹಾಂ, ಸರಿ, ಓಕೆ.
ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ನಾಡುನುಡಿಯ ಬಗ್ಗೆ ಅಪಾರವಾದಂಥ ಕಾಳಜಿ ಇದ್ದಂಥ ಒಬ್ಬ ಮಹಾನ್ ನಟ ಅಂತ ದ್ವಾರಕೀಶ್ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಹೋದ ವರ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ವರ್ಷ ನಾವು ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡುವಾಗ ಹೋದ ಬಾರಿ ದ್ವಾರಕೀಶ್ ಅವ್ರನ್ನ ನಮ್ಮ ಸಮಿತಿ ಆಯ್ಕೆ ಮಾಡಿತ್ತು ಆ ಪ್ರಶಸ್ತಿಗೆ. ದ್ವಾರಕೀಶ್ ಅವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಸಹ, ಇಲ್ಲ ನಾನು ಬಂದೇ ಬರ್ತೀನಿ ನಿಮ್ಮ ಕಾರ್ಯಕ್ರಮಕ್ಕೆ, ನಾನು ನಾರಾಯಣಗೌಡರಿಗೋಸ್ಕರ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅನ್ನೋದಾದರೆ ಅದು ಕನ್ನಡದ ಹೋರಾಟ, ನಿಮಗಿರುವಂಥ ಕನ್ನಡದ ಕಾಳಜಿ, ನೀವು ಕಟ್ಟಿರುವಂಥ ಸಂಘಟನೆ ಏನು ನಾಡಿನ ಉದ್ದಗಲಕ್ಕೂ ಕನ್ನಡದ ಹೆಸರಿನಲ್ಲಿ ಬಲಿಷ್ಠವಾದ ಸಂಘಟನೆ ಏನು ಕಟ್ಟಿದ್ದೀರಿ, ಅದಕ್ಕಾಗಿ ನನಗೆ ಬರೋಕ್ಕೆ ಕಷ್ಟ ಇದ್ದರೂ ಸಹ ನಿಮ್ಮ ಸಮಾವೇಶದಲ್ಲಿ ನಾನು ಪಾಲ್ಗೊಳ್ತೀನಿ ಅಂತ ಹೇಳಿ ಅವತ್ತು ಸಮಾವೇಶದಲ್ಲಿ ಪಾಲ್ಗೊಂಡು ಅದ್ಭುತವಾದಂಥ ಕನ್ನಡದ ವಿಚಾರಗಳನ್ನು ಅವತ್ತು ಸಾವಿರಾರು ಜನರ ಮಧ್ಯದಲ್ಲಿ ಅವರು ಹಂಚಿಕೊಂಡಿದ್ದು. ಬಹುಶಃ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ನಾವು ಅವ್ರಿಗೆ ಕೊಟ್ಟಾಗ ಭಾರಿ ಖುಷಿ ಪಟ್ಟಿದ್ರು. ನನ್ನ ಜೊತೆಯಲ್ಲಿ ಅನೇಕ ಸಂದರ್ಭದಲ್ಲಿ ಏನಾದರೂ ಚಿತ್ರರಂಗದ ವಿಚಾರ ಮಾತಾಡುವಾಗ, ಕನ್ನಡದ ಹೋರಾಟದ ವಿಚಾರ ಬಂದಾಗ ನನ್ನ ಜೊತೆಯಲ್ಲಿ ಭಾರಿ ದೊಡ್ಡ ಚರ್ಚೆ ಮಾಡ್ತಾ ಇದ್ರು.
ಅಂತ ಒಬ್ಬ ಮಹಾನ್ ನಟ ದ್ವಾರಕೀಶ್ ಅವರು. ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಭಾರಿ ಪ್ರೀತಿ ಮಾಡ್ತಿದ್ದಂಥವ್ರು, ಕನ್ನಡವನ್ನು ಭಾರಿ ಪ್ರೀತಿ ಮಾಡ್ತಿದ್ದಂಥವ್ರು. ಇಡೀ ಎಲ್ಲೇ ಯಾವುದೇ ದೇಶಕ್ಕೆ ಹೋಗಿ ಅವರ ಸಿನಿಮಾ ನಿರ್ಮಾಣ ಮಾಡಿದ್ರೂ ಅಲ್ಲಿ ಅವರಿಗೆ ಕನ್ನಡದ ಕಾಳಜಿ ಇರ್ತಿತ್ತು, ಕನ್ನಡದ ಅಭಿಮಾನ ಇರ್ತಿತ್ತು, ಕನ್ನಡದ ಬದ್ಧತೆ ಇರ್ತಿತ್ತು, ಕನ್ನಡದ ನಿಷ್ಠೆ ಅವರ ಸಿನಿಮಾಗಳಲ್ಲಿ ಕಾಣ್ತಾ ಇತ್ತು. ಕನ್ನಡದ ಮಹಾಕುಳ್ಳ ಅಂತಲೇ ಹೇಳ್ಕೊಳ್ಳುವಂಥ ದ್ವಾರಕೀಶ್ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಇಡೀ ಕನ್ನಡ ಚಿತ್ರರಂಗಕ್ಕೆ ಭಾರಿ ದೊಡ್ಡ ನಷ್ಟ ದ್ವಾರಕೀಶ್ ಅವ್ರನ್ನ ಕಳ್ಕೊಂಡಂಥ ನಾವುಗಳು ಚಿತ್ರರಂಗಕ್ಕೆ ಭಾರಿ ದೊಡ್ಡ ನಷ್ಟ ಮತ್ತು ಕನ್ನಡಕ್ಕೂ ಭಾರಿ ದೊಡ್ಡ ನಷ್ಟ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ ಕುಟುಂಬಕ್ಕೆ ಭಗವಂತ ಆ ಎಲ್ಲ ದುಃಖವನ್ನು ಸ್ಮರಿಸುವಂಥ ಅವರಿಗೆ ಶಕ್ತಿ ಕೊಡಲಿ ಅಂತ ಹೇಳಿ ಕನ್ನಡದ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಅವರ ಮಕ್ಕಳು ಸಹ ಕನ್ನಡ ಚಿತ್ರರಂಗದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರು ಮಾಡಲಿ, ದ್ವಾರಕೀಶ್ ರೀತಿಯಲ್ಲಿ ಅವರೂ ಬೆಳೀಲಿ, ಅವ್ರನ್ನೂ ಸಹ ಕನ್ನಡದ ಜನರು ಬೆಳೆಸಲಿ ಅಂತ ಹೇಳಿ ನಾನು ದೇವರಲ್ಲಿ ಮತ್ತು ಕನ್ನಡಿಗರಲ್ಲಿ ಪ್ರಾರ್ಥನೆ ಮಾಡ್ತೀನಿ.